ಅಸ್ಸಲಾಮು ಅಲೈಕುಮ್. ಇವತ್ತು ನಾನು Ramzan ಸೀರೀಸ್ನಲ್ಲಿ samosa ಮತ್ತು kachori ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಹಿಟ್ಟಿಗೆ, ಗೋಧಿ ಹಿಟ್ಟಿಗೆ ನಾನು ಸ್ವಲ್ಪ ಉಪ್ಪು, ಓಂಕಾಳು, ಕಸೂರಿ ಮೇಥಿ, ಎಣ್ಣೆಯನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ಗೋಧಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಳ್ಳಿ. ಕಸೂರಿ ಮೇಥಿಯಿಂದ ರುಚಿ ಚೆನ್ನಾಗಿ ಬರುತ್ತೆ. ಕಸೂರಿ ಮೇಥಿನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಕರಿಬೇವನ್ನು ಚಿಕ್ಕದಾಗಿ ಹೆಚ್ಕೊಂಡು ಹಾಕ್ಕೋತಾ ಇದ್ದೀನಿ. ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಬೇಯಿಸಿರುವಂಥ ಬಟಾಣಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಖಾರದ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ, ಈ ಎಲ್ಲ ಪೌಡರ್ ಮಸಾಲೆಗಳು ಜೊತೆಗೆ ಉಪ್ಪು ಇದನ್ನೆಲ್ಲ ನೀಟಾಗಿ ಹಾಕಿ ಅದ್ರ ಜೊತೆ ಬೇಯಿಸಿರುವಂತಹ ಆಲೂಗೆಡ್ಡೆಯನ್ನು ನಾನು ಗ್ರೇಟ್ ಮಾಡ್ಕೊಂಡು ಹಾಕು ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಈಗ ಆ ಮಸಾಲೆಯನ್ನು ತಣ್ಣಗಾಗಕ್ಕೆ ಬಿಡೋಣ. ಇದು ನಮ್ಮ ಫಿಲ್ಲಿಂಗ್ ಮಸಾಲೆ ರೆಡಿಯಾಗಿದೆ. ಇವಾಗ ನಾನು ಹಿಟ್ಟನ್ನು ಮತ್ತೆ ಒಂದು ಸರಿ ಒಂದು ನಿಮಿಷದಷ್ಟು ನಾದ್ಕೊಂಡು ಚಿಕ್ಕ ಚಿಕ್ಕ ಲೋಳೆಗಳು ತಂದರೆ ಪೇಡೆಗಳು ಮಾಡ್ಕೋತಾ ಇದ್ದೀನಿ. ಅದನ್ನೆಲ್ಲ ಎತ್ತಿಟ್ಟು ನೋಡಿ, ಸಮೋಸಾಗೆ ನಾನು ಈ ಥರ ಉದ್ದ ರೀತಿಯಲ್ಲಿ ಓವಲ್ ರೀತಿಯಲ್ಲಿ ಕಟ್ ಬೇ ಇದು ಲಟ್ಟಿಸ್ಕೊಂಡು ಅದನ್ನು ಈ ರೀತಿ ಕಟ್ ಮಾಡಿಕೊಂಡು ಮತ್ತು ಈ ರೀತಿ ತ್ರಿಕೋನ ಶೇಪ್ ಕೊಟ್ಕೊಂಡು ಸ್ವಲ್ಪ ನೀರು ಹಾಕಿ ಹಿಟ್ಟು ಹಾಕ್ಕೊಂಡು ನಾನು samosa ಮಾಡ್ಕೊತಾ ಇದ್ದೀನಿ. ಬಟ್ samosa ಮಾಡ್ತಾ ಮಾಡ್ತಾ ನನಗೆ ಟೈಮ್ ತುಂಬ ಜಾಸ್ತಿ ಆಗೋಗಿತ್ತು, ramzan ತಿಂಗಳೆಲ್ಲ, ಹಾಗಾಗಿ ಆರು ಗಂಟೆ ಆಗೋಗಿತ್ತು ಅಂಥೇಳಿ ಸ್ವಲ್ಪನೇ samosa ಮಾಡಿದೆ. ಆಮೇಲೆ ಅದೇ ಹಿಟ್ಟಿಗೆ ಕಚೋರಿಗಳನ್ನು ಮಾಡಿಕೊಂಡು ಅದನ್ನೆಲ್ಲ ಫ್ರೈ ಮಾಡಿಕೊಂಡು ನೀಟಾಗಿ ಎತ್ತಿಟ್ಕೋಬೇಕು. ಆದರೆ ಇದ್ರ ಫ್ರೈ ಮಾಡಬೇಕಾದ್ರೆ ಎಣ್ಣೆ ಮಾತ್ರ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಜಾಸ್ತಿ ಕಾದಿರಬಾರ್ದು. ಈಗ ನೋಡಿ, ನಮ್ಮ samosa kachori ರೆಡಿಯಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.